ಗೊಲ್ಲಾಳೇಶ್ವರ.
ಗೊಲ್ಲಾಳೇಶ್ವರ?
ಹೌದ್ರಿ, ಉದ್ದು ಬಾಳತ್ರಿ. ನನ್ನ ಹೆಸರು ಉದ್ದು ಬಾಳತ್ರಿ.
ಏನದ?
ಗೊಲ್ಲಾಳೇಶ್ವರ ಪ್ರಸನ್ನ ರೀ.
ಗೊಲ್ಲಾಳೇಶ್ವರ?
ಹ್ಞೂನ್ರಿ.
ಹೌದು, ಅವನಿ ಬಾರ್ಸಾಕ ಎಷ್ಟು ತಗೋತಿ?
ನಾ ಬಾರ್ಸಾಕ ರೊಕ್ಕ ತೊಗೊಳಂಗಿಲ್ಲ ಬಿಡ್ರಿ, ಹಂಗ ಬರ್ತದ.
ಹಂಗ ಬಾರಿಸಿದ್ರ ನೀ ಹೊಯ್ಕೋತ ಹೋಗ್ಬೇಕಾಕೇತಿ.
ಏನ್ರಿ?
ಅಲ್ಲ, ಹಂಗ ಬಾರಿಸಿದ್ರ ಮುಂದಿನ ದಾರಿ ಹೆಂಗ? ನಿನ್ ಜೀವನ ಸಾಗ್ಸೋದ್ ಹೆಂಗ?
ಅದಕ್ಕ ಹಿರಿಯರ್ ಒಂದ್ ಮಾತು ಹೇಳ್ಯಾರ್ರಿ.
ಏನಂತ?
ಕತ್ತಿಗೆ ಲಗಾಮಿಲ್ಲ, ಕುಳಿನಾಳಿ ಪಗಾರಿಲ್ಲ, ಊರ್ ಸಿಪಾಯಿ ಫುಲ್ ಪಗಾರಿಲ್ಲ, ಬರೀ ದೋ ನಂಬರ್ ದೋ ನಂಬರ್ ದೋ ನಂಬರ್.
ಅಂದ್ರ ಫೋನ್ ನಂಬರ್ ಮಾಡ್ತೇನ್?
ಹೂಸು ಬಿಟ್ಟಾರಿ ಅಪ್ಪ, ಹೂಸು ಬಿಟ್ಟಾರಿ, ಗದ್ದಲದಾಗ ಗದ್ದಲ ಮಾಡಿ ಹೂಸು ಬಿಟ್ಟಾರಿ. ಅವ್ರ್ ಬಿಟ್ಟ ಇವ್ರ್ ಬಿಟ್ಟ ಯಾರ್ ಬಿಟ್ಟಾರಿ, ಹೂಸು ಬಿಟ್ಟ ಉಸ್ಲ ಗಟ್ಸ್ಯಾರಿ.
ಹುಟ್ಟ್ಯಾವ ಹೊಟ ಚಳಿ, ಹೊಂಟವ ಮಳಿ ಬೆಳಿ, ಕುತ್ತಿಗೆಗೆ ಬಂದೈತು ಪಾಪದ ಸಾಕಳಿ. ಹುಟ್ಟ್ಯಾವ ಬಬಲಾದಿ ಮುತ್ಯ ಹೇಳ ತಮ್ಮ ನೀ ತಿಳಿ, ಬಬಲಾದಿ ಮುತ್ಯ ಹೇಳ ತಮ್ಮ ನೀ ತಿಳಿ. ಅಂತೂ ನಮ್ಮ ಊರಿಗೆ ಮುಳುಗಡೆ ಆಫೀಸರ್ ಬಂದಾರ, ಅವ್ರತ್ ಮಾತಾಡ್ತಾರ. ಕೂತು ಎದ್ದಾತ್ರಲ್ಲ.
ಏ ಯಾವಲೇ ಮಗ ಮಗನೇ, ಎದಕ್ ಬಂದಿಲ್ಲ?
ಏ ಬಾಯ ಬೂಟ್ ಇರ್ಬಾರ್ದನ,
ಬೂಟ್ ಹಾಕೊಂಡ್ ಬಂದೆ ಇಲ್ಲ ಮಾಮ ನೀ?
ಕೈಯ ತಾಟ ಬಾಯ ಬೂಟ.
ಕೊಟ್ರ ಕೊಡಲ್ಲ, ಕೊಡು ಕೊಡ್ತಿ ಮನಗಡೆ ಪೀಸ ಕೊಡಕ್ ಕೊಟ್ಟ ಬಿಡು ಒಮ್ಮೆ.
ಬಾಯ ಏನ್ ಕೇಳಿ ಇದನ್ನ?
ಆ ಹಂಗ ನೀನು ಹೋದ ಜಡಾಗಿಲ್ಲ, ನೀನು ಹೋದ ಮನ್ಯಾಗ ಹೋಗಿ ಗುಮ್ಮಿಲ್ಲ ಅಂದ್ರ
ಆ ಬಾಯ ಬಾಯ ಚುಮ್ಮರಿನ ಹೆಚ್ಚ ಕಾಲ್ಮರಿನ ತಮ್ಮ.
ಮಗಳ.
ಯಾಕವಾ ಮಗಳ ದ್ಯಾಮು ಅಂಗಡಿಯಾಗ ಇರೇಕ್ ಬಂದ್ ಕೂತ ನೀ ಏನ್ ಮಾಡಾಕತ್ತಿ ಇಲ್ಲಿ?
ಯಪ್ಪ, ಇವ ಬಾರ್ಸಾಕತ್ತಿದ್ದ ನೋಡ್ಕೊ ಅಂತ ನಿಂತಿದ್ದೆ.
ಬಾ ಚಂದ ಬಾರ್ಸಿದ ಕಾಂತಲ್ಲ.
ಹಾ.
ನಿಂದ
ಯಾಕ್ರಿ ಯಜಮಾನ್ರ?
ಯಾಕಲೇ ತಮ್ಮನ ನನ್ನ ಮಾತಾಡ್ಸಕ್ ನೀ ಯಾರು ಲೇ ಮೊಮ್ಮಗನ?
ನಾ ನಿಮ್ಮ ಮುಂದಿನ ಭಾವಿ ಹಳೆಯರಿ.
ಯಾಕೋ ಮಗನ ದುಬ್ದಾಗ ಹಲ್ಲು ಬಂದಾರ ಮೊಮ್ಮಗನ?
ನಿನಗೆ ಎಲ್ಲಿ ಬಂದಾವ ಅಲ್ಲ ಮಾಮ, ಅಲ್ಲೇ ಬಂದಾವ ನಮಗೂ.
ನೋಡ್ಲಾ ಒಂದ್ ಕೈ.
ನೋಡು ನೋಡಲಕ್ಕ ನೀನ್ ಯಾಕೆ ಬಿಡ್ಲಿ?
ಆ ಹೋಗ್ಲೇ ಮಳ್ಳ, ನೀ ನಾನು ಮುಂದೆ ಹುಟ್ಟಿದ ಕೂಸದಿ.
ಯಪ್ಪ, ಹಂಗೆಲ್ಲ ಬೈಬೇಡ. ಇವ ಅಲ್ಲಿಗೆ ಬಾರ್ಸಾಕತ್ತಿದ್ನಾ, ಅದು ನೋಡ್ ನಂಗೆ ಬಾಳ ಖುಷಿ ಆಯ್ತು.
ಹಾ ಅಲ್ವಾ ಮಗಳ,
ಬಾಳ ಖುಷಿ ಆಯ್ತು, ಮನಸ್ಸಿಗೆ ಬಾಳ ಇಷ್ಟ ಆಯ್ತು. ಅದಕ್ಕ ಇನ್ನೇನು ಬಾರಸ್ರಿ ಅಂದೆ, ಬಾರ್ಸ್ಕೋತ ನಿಂತಿದ್ದ, ಅದು ನೋಡ್ಕೋತ ನಾ ನಿಂತಿದ್ನಿ.
ಅಲ್ವಾ ಮಗಳ, ಇಂಥ ನನ್ನ ಮಕ್ಕಳು ಬಾರ್ಸಾಕ ನಿಂತಾರ ತಂಗಿ.
ಇವ ಬಾರಸೋದ ಹಿಡಿದು ನಾನಾ ಬಾರಿಸಿದ್ರು ಸಯ್ಯೋ.
ಇಟ್ಟೋತನ ನೋಡೇ ಬಿಟ್ಟು ನಾನು ಬಾರ್ಸುದ.
ಯಾರಿವ?
ಏನು ಬಾರ್ಸವ್ರ ಸುಮ್ಮನೆ ನಿಂತು ಬಿಡ, ನಾವು ಗಜ
ನಮ್ಮದ್ರಿ ಗೊಂಜಾಳ ತಲಿ ಸುರ್ಪನ್ ತಲಿ ಅಲ್ಲ.
ಹಾ
ಹೊತ್ತೊಂಡಿಂದ ಹೀಗೆ ಬೀಳಂಗಿಲ್ಲ, ಹೊತ್ತು ಮನೆಯಿಂದ ಹೀಗೆ ಬೀಳಂಗಿಲ್ಲ. ನಮ್ಮದು ಗೊಂಜಾಳ ಯಾವತ್ತು ಗೋಟ
ಹಿಂಗ ಹೊಟ್ಟೆ ಬೀಳಂಗಿಲ್ಲ ಅನ್ನೋದು.
ಅದು ಒಟ್ಟ ಮೂರು ತಕ ಅದು ಕುದಿಗೆ ತಕ ಬೀಳಂಗಿಲ್ಲ.
ಅಲ್ಲೇ ಬೀಳ್ಸೋದಿರ್ಲಿ, ಮೊದಲಿಗೆ ಬೀಳಸು ನಾನು ಹೌದಂತೀನಿ.
ಏನ್ ನಿಮ್ಮನ್ನ ಬೆಳೆಸೋದ್ರಿ? ನೀವು ನಮ್ಮನ್ನ ಬೆಳ್ಸಾಕತ್ತೀರಿ. ಏನ್ ಮಾಡೋದು ತಗೋದ?
ತಗೊಂಡು ಹೊಯ್ಕೋತ ಹೋಗತ್ತ, ಏನ್ ಮಾಡು ಏನ್ ಮಾಡ್ಲಿ
ತಂಗಿ ಜಾತ್ರೆ ಕಿಸಿ ಹೊಡ್ಯಾವ ಮೊಮ್ಮಗ ಬಂದಾನ ಕೊಚ್ಚಾರ ಕೊಚ್ಚಾರ.
ಹಂಗಾಗಿ ನೋಡಿವ ತಗೊಂಡ್ ಎಲ್ಲ ಸುಡಿವ.
ಆ ಹಾಲಂತ ಹುಡುಗ ಅಂತ ಹೆಸರು ಇಡ್ತಿ, ಟೆಪ್ಲಿ ಹಾಕೊಂಡ್ ಬಂದಿ ಏನಿ ಕೋಟ್ ಹಾಕೊಂಡಿನಿ ನಂಗೆ ಮಗನ
ಏ ಆಗ ಅವ್ರ ಹೆಬ್ಬಟ್ ಚೀಪಲ್ ಮೊಮ್ಮಗ ಹೆಬ್ಬಟ್ಟ. ಏ ಹೆಬ್ಬಟ್ ಚೀಪಲ್ ಅವ್ರದ್ದು ಹೆಬ್ಬಟ್ಟ.
ನೀನು ಒಟ್ಟು ಬೀಳಂಗಿಲ್ಲ. ಆ ಕಡೆ ಬಾ, ನಮ್ಮ ಏರಿಯಾ ಕಡೆ ಬಾ, ನೀನು ಬೀಳಂಗಿಲ್ಲ ಒಟ್ಟು.
ಬಾಯಿಲೆ ಹೊಡ್ಯಾಕ ಒಂದ್ ಕೈ
ಏ ಏನ್ ಮಾಡ್ತಿಲ್ಲ ನಮ್ಮ ಅಪ್ಪನ ಏನ್ ಮಾಡ್ತಿಲ್ಲ?
ಸಾಕತ್ ಮಗ ಬಂದಾನಿಲ್ಲಿ ಕಿಸ್ಯಾಕ. ತಂಗಿ
ಹಿಂಡಿಲ್ಲ ಏನ್ಲೆ
ತಂಗಿ ಅಕ್ಷರ ದೋತ್ರ ಬಿದ್ರು ಬಿಡು ಮಕ್ಕಳಲ್ಲ ನಾವು.
ನೀವೇನು ಹೋಗ್ತಾರೆ ಇವು?
ನೀ ಬಿಟ್ರು ನಾ ಬಿಡಂಗಿಲ್ಲ,
ಕಚ್ಚಿ ಕಚ್ಚಿ ಹಾಕಿ ಬಂದ ನಾವು.
ಏ
ನೀ ಬಿಟ್ರು ನಾ ಬಿಡಂಗಿಲ್ಲ.
ಅದ ನನ್ನ ಮಗಳು ನನಗೆ ಗೊತ್ತನ ನಾನು
ನಾ ಯಾರ ಪೀಸ್, ನಾ ಯಾರ ಮಗಳು? ಇವ್ರಿಗೆ ಇಲ್ಲ.
ಏ ಹಂಗ ಅನ್ಬೇಡ್ರಿ, ಐತೆ ಆಕಿಗೆ.
ಹರ್ಶಕ್ತಿ ಹತ್ತಿ ಬರ್ತಿದ್ದೆಲ್ಲ ಹುಡುಗಿ ಹತ್ತರ ಬಸ್ಸ.
ಹತ್ತಿ ಬರ್ತಿದ್ದಲ್ಲ ಹುಡುಗ ಹತ್ತರ ಬಸ್ಸ ಮುಂದೆ ಇಳಿತಿದ್ದೆ ಹುಡುಗ ಬಾದಾಮಿ ಬಸ್ಸ. ಹತ್ತಿ ಬರ್ತಿದ್ದಲ್ಲ ಹುಡುಗ ಹತ್ತರ ಬಸ್ಸ ಮುಂದೆ ಇಳಿತಿದ್ದೆ ಹುಡುಗ ಬಾದಾಮಿ ಬಸ್ಸ. ನಿನ್ನಪ್ಪ ನೋಡಿ ಬರಗಾಗಿ ನಿಂತೈತಿ ಮನಸ್ಸಿಗಾತ ತ್ರಾಸ. ಕನಸ್ಯಾಗ ಕೈ ಮಾಡಿದಿಲ್ಲ ನೋಡಿ ತಿರುಗಿ ಮಂದಾಸ.
ಉಳಿಸಲ್ಲಿ ತಂಗಿ ಏನಿದೆ ಉಳಿಸೇ ಇಲ್ಲ ನಾವ್ನ ಮರ್ಯಾದೆ ನಿತ್ತ ಬಿಟ್ಟಿ ನಾವ್ನ.
ಓ ಎಣ್ಣ ಏನದ ಈಗಾರ ಏನೈತಿ? ಹಿರಿಯರ್ ಒಂದು ಮಾತು ಹೇಳ್ಯಾರ ಗೊತ್ತಿಲ್ಲ ನಿಂಗ?
ಏನತ್ತ
ಮೂರು ಬಿಟ್ಟೋರ
ಮೂರು ಬಿಟ್ಟಾರ ನಿತ್ತ ಬಿಟ್ಟಾರ ಬಿಡ ಅದಕ್ಕ.
ಯಾಕ ಮುಂದೆ ಕುಂತರ ಸ್ವಿಚ್ ಆಫ್ ಆಗಿರಣ್ಣ?
ನೀವೇನ್ ಬಿಡ್ರಿ ಹಂಗನೆ ಬರ್ತಂಗಿ ಹಂಗ್ರಿಗೆ ಅವರು ವಯಸ್ಸಾದ ಮಂದಿ
ಅವರು ಅವರು
ಸ್ವಿಚ್ ಆಫ್ ಆಗ್ಯಾರ ಅವರು, ಸ್ವಿಚ್ ಆಫ್ ಆಗ್ಯಾರ, ಸ್ವಿಚ್ ಆಫ್ ಆಗ್ಯಾರ ಅವರು, ಸ್ವಿಚ್ ಆಫ್ ಆಗ್ಯಾರ. ತಂದ್ಯಾಗ ಸ್ವಿಚ್ ಆಫ್ ಆಗ್ಯಾರ ಇವ್ರು, ಸ್ವಿಚ್ ಆಫ್ ಆಗ್ಯಾರ, ಸ್ವಿಚ್ ಆಫ್ ಆಗ್ಯಾರ ಇವ್ರು, ಸ್ವಿಚ್ ಆಫ್ ಆಗ್ಯಾರ.
ತಂಗಿ ಮುನಗಡೆ ಆಫೀಸರ್ ಬಂದ
ಯಾಕ ನೀ ಒಬ್ಬಳ ಊರ್ಪದಿ ನೋಡು.
ಸಾವುಕಾರ ಮಂದಿ.
ತಂಗಿ 5 ನಿಮಿಷ. ಮುನಗಡೆ ಆಫೀಸರ್ ಬಂದಾರ ನಮ್ಮ ಊರಿಗಂತರು 24 ಪೇಮೆಂಟ್ ಕೊಡಾರ ಸಾಹೇಬ್ರ. 7 ಹಲಿ ಊರನವ್ರು ಬಂದಾರ. ಏಟಾಕತ್ ಎಕರೆಕ
ಏ ಮಾತಾಡ ಮೈಕ್ನಾಗ ಯಾವ ಯಾವ
ಐತಂದ್ರ ಏನದ?
ಆ ಕಡೆ ಕೆಲಸ ಮಾಡ್ತಾರ ಕೆಲಸ.
ಅವರು ಮುನ್ಗಡೆ ಆಫೀಸರ್ ಸರಿಯಾಗಿ ಮಾತಾಡು.
ನಾನು ಮುರಾಳ ಆಫೀಸರ್.
ಏ ಅಪ್ಪ, ನಾವ್ ಹಾಕೇನಪ್ಪ ಮನೆಗೆ.
ಆಯ್ತು.
ಯವ್ವ ಯವ್ವ ತಂಗಿ ಬಾಯಿಲೆ, ಸಾಹೇಬ್ರ ನಿನ್ನ ನೋಡಕ್ ಬಂದಾರ ಅವ್ರು. ಅಲ್ಲಿ ಹೊಂಟ್ರ ಏನದ?
ಏನಿದೆ? ಏನಿದೆ? ಅಲ್ಲಿ ಗದಲ ಇಲ್ಲಿ ಗದಲ, ಮಾತಾಡ್ದ ತಿಳಿವಲ್ದು.
ಅವ್ರಿಗೆ ಒಂದ್ ಹೇಳಿದ್ರೆ ತಿಳ್ಕೊಂಡ್ರ.